ಬಿ ಎ ಎರಡನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬಿ ಎ ಎರಡನೇ ಸೆಮಿಸ್ಟರ್ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಮೂರು ಕೋರಿಕೆ, ಈಶ್ವರ್ ಸನಕಲ್ ಅವರು ಬರೆದಿರ್ತಕ್ಕಂತಹ ಈ ಕೋರಿಕೆ ಅಧ್ಯಾಯದ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಆ, ಕೃತಿಕರ್ತೆ ಪರಿಚಯ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಪರೀಕ್ಷೆಯಲ್ಲಿ ಕೇಳಬಹುದಂತ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡುವ ಪ್ರಯತ್ನ ನಾನು ಮಾಡೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಬಿ ಎ ಸೆಕೆಂಡ್ ಸೆಮ್ ಎಲ್ಲ ಲೆಸನ್ಗಳು ಬೇಕಾಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಹೇಳ್ತಾ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆ ಪರಿಚಯ. ಕನ್ನಡ ನವೋದಯ ಕಾವ್ಯದ ಪ್ರಮುಖ ಕವಿಗಳಲ್ಲಿ ಈಶ್ವರ್ ಸನಕಲ್ ಒಬ್ಬರು. ಹತ್ತೊಂಬತ್ತು ನೂರ ಆರರ ಡಿಸೆಂಬರ್ ಇಪ್ಪತ್ತರಂದು ಗೋಕಾಕ್ ತಾಲೂಕಿನ ರಬಕವಿಯಲ್ಲಿ ಜನಿಸಿದ ಈಶ್ವರ್ ಸನಕಲ್ಲರ ತಂದೆ ಮಹಾರುದ್ರಪ್ಪ, ತಾಯಿ ನೀಲಮ್ಮ. ತಾಯಿಯ ತೌರಾದ ಯಾದವಾಡ ಹಾಗೂ ರಬಕವಿಯಲ್ಲಿ ತಮ್ಮ ಪ್ರಾರಂಭಿಕ ವಿದ್ಯಾಭ್ಯಾಸ ಪೂರೈಸಿದ ಈಶ್ವರ ಸನಕಲ್ಲರು ತಮ್ಮ ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಬೆಳಗಾವಿಯ ಜಿ ಎ ಹೈಸ್ಕೂಲಿನಲ್ಲಿ ಪೂರೈಸಿದರು. ಬಾಲ್ಯದಿಂದಲೇ ಸಾಹಿತ್ಯದ ಗೀಳು ಅಂಟಿಸಿಕೊಂಡಿದ್ದ ಸನಕಲ್ಲರು ಇನ್ನೂ ಮಾಧ್ಯಮಿಕ ಶಾಲೆಯಲ್ಲಿದ್ದಾಗಲೇ ಹಲವಾರು ಕವನಗಳನ್ನು ಬರೆದಿದ್ದರು. ತಮ್ಮ ಇಪ್ಪತ್ತೆರಡನೆಯ ವಯಸ್ಸಿನಲ್ಲಿ ಶಿವಾನಂದ ಸ್ವಾಮಿಗಳವರ ಬ್ರಹ್ಮಚರ್ಯವೇ ಜೀವನ, ವೀರನಾಶವೇ ಮೃತ್ಯು ಕೃತಿಯನ್ನ ಕನ್ನಡಕ್ಕೆ ಅನುವಾದ ಮಾಡಿದ ಪ್ರತಿಭೆ ಸನಕಲ್ಲರದು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಈಶ್ವರ ಸನಕಲ್ಲರು ಮೆಟ್ರಿಕ್ ಪರೀಕ್ಷೆ ಪಾಸು ಮಾಡಿ ಕೊಲ್ಲಾಪುರದ ರಾಜಾರಾಮ್ ಕಾಲೇಜಿಗೆ ಸೇರಿದರಾದರೂ ಆರ್ಥಿಕ ತೊಂದರೆಯಿಂದ ಕಾಲೇಜು ಶಿಕ್ಷಣವನ್ನು ಮೊಟಕುಗೊಳಿಸಿ ಸಂಚಕಾರ ಒದಗಿ ರಬಕವಿಯ ಮಿತ್ರ ಸಮೂಹ ಖಾದಿ ಭಂಡಾರಗಳಲ್ಲಿ ಕೆಲಸಕ್ಕೆ ಉದ್ಯೋಗಕ್ಕಾಗಿ ಸೇರಿಕೊಂಡರು. ನಂತರ ವಚನ ಪಿತಾಮಹ ಪಗು ಹಳಕಟ್ಟಿಯವರ ಶಿವಾನುಭವ ಹಾಗೂ ನವಕರ್ನಾಟಕ ಪತ್ರಿಕೆಯ ಪ್ರಕಟಣೆಯ ಸಹಾಯಕರಾಗಿ ಕಾರ್ಯನಿರ್ವಹಿಸಿದ ಸನಕಲ್ಲರು ನಂತರ ಹರ್ಡೇಕರ್ ಮಂಜಪ್ಪನವರ ಆಲಮಟ್ಟಿ ಆಶ್ರಮದಲ್ಲಿ ಕಾರ್ಯನಿರ್ವಹಿಸಿದರು. ಶರಣ ಸಂದೇಶ, ಖಾದಿ ಗ್ರಾಮೋದ್ಯೋಗ ಪತ್ರಿಕೆಗಳ ಸಂಪಾದಕತ್ವ ನಿರ್ವಹಿಸಿದರು. ಬೆಳಗಾವಿಯ ಗ್ರಾಮ ಸೇವಕ ಪತ್ರಿಕೆಯ ಉಪಸಂಪಾದಕರಾಗಿಯೂ ಕಾರ್ಯನಿರ್ವಹಿಸಿದ ಸನಕಲ್ಲರು ಅದೇ ಬೆಳಗಾವಿಯ ಗ್ರಾಮ ಸೇವಕ ಪತ್ರಿಕೆಯ ಉಪಸಂಪಾದಕರಾಗಿಯೂ ಕಾರ್ಯನಿರ್ವಹಿಸಿದರು. ಡಾ ಆರ್ ಸಿ ಹಿರೇಮಠರ ಕರೆಯ ಮೇರೆಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದ ಸಂಶೋಧನಾ ಶಾಖೆಯಲ್ಲಿ ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರವರೆಗೆ, ಎಂದರೆ ಒಂದು ದಶಕದ ಕಾಲ ಕಾರ್ಯನಿರ್ವಹಿಸಿದರು. ಹಾಗಾದರೆ ಇವರ ಕೃತಿಗಳು ಕೋರಿಕೆ, ಹುಲ್ಲೆ ಕಿಡಿ ಬಟ್ಟೆ ಇವು ಈಶ್ವರ್ ಸನಕಲ್ಲರ ಕೆಲ ಪ್ರಮುಖ ಕವನ ಸಂಕಲನಗಳು. ಸಂಸಾರ ಸಮರ ಇವರ ಕಾದಂಬರಿ, ಗ್ರಾಮೋದ್ಧಾರ ಇವರ ಅನುವಾದ ಕೃತಿ, ಬ್ಯಾಂಕುಗಳು ಇವುಗಳ ವ್ಯವಹಾರ, ನೆದರ್ಲ್ಯಾಂಡಿನ ಸಹಕಾರದ ನಸುನೋಟ ಇವು ಸನಕಲ್ಲರ ವಿಶಿಷ್ಟ ಕೃತಿಗಳು. ಸೊನಲಾಪುರ ಶ್ರೀ ನಲವತ್ವಾಡ್ ಶರಣರ ಚರಿತ್ರೆ, ಶ್ರೀ ಮಡಿವಾಳ ಶಿವಯೋಗಿ ಮುಂತಾದವು ಇವರ ವ್ಯಕ್ತಿ ಚಿತ್ರಗಳು. ಕರ್ನಾಟಕದ ಒಕ್ಕಲುತನ, ಸಹಕಾರಿ ಬ್ಯಾಂಕಿನ ಬೆಳ್ಳಿ ಹಬ್ಬ ಇವರ ಸಂಪಾದಿತ ಕೃತಿಗಳು. ಈಶ್ವರ್ ಸನಕಲ್ಲರ ಬಟ್ಟೆ ಕವನ ಸಂಕಲನಕ್ಕೆ ರಾಜ್ಯ ಸರ್ಕಾರದ ಪ್ರಥಮ ಬಹುಮಾನ ಸಂದಿದೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬೆಳಗಾವಿಯಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿ ಅಧ್ಯಕ್ಷತೆಯನ್ನ ಈಶ್ವರ್ ಸನಕಲ್ಲರು ವಹಿಸಿದ್ದರು ಎಂಬುದು ಇಷ್ಟು ಅವರ ಕೃತಿಕಾರ್ಯ ಪರಿಚಯವಾಗಿತ್ತು. ಮುಂದುವರೆದು ಅವರ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಕೋರಿಕೆ ಕವನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಕೋರಿಕೆ ಕವನದಲ್ಲಿ ವ್ಯಕ್ತವಾದ ಕವಿಯ ಮಾನವತೆ ಹಾಗೂ ದೈವಿ ಪಾರಮ್ಯವನ್ನು ಕುರಿತು ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಜೀವಿಸದೆ ಲೋಕಹಿತಕ್ಕಾಗಿ ಜೀವಿಸಬೇಕು ಎಂಬುದನ್ನು ಕೋರಿಕೆ ಕವನ ಪ್ರತಿಪಾದಿಸುವುದು ಹೇಗೆ ವಿಶ್ಲೇಷಿಸಬೇಕು? ಇದಕ್ಕೆ ಉತ್ತರವನ್ನು ನೋಡೋದಾದರೆ, ಕೋರಿಕೆ ಈಶ್ವರ ಸನಕಲ್ಲರ ಸುಪ್ರಸಿದ್ಧ ಕವನಗಳಲ್ಲಿ ಒಂದು. ಸನಕಲ್ಲರಿಗೆ ಬಹುದೊಡ್ಡ ಹೆಸರನ್ನು ತಂದುಕೊಟ್ಟ ಕೀರ್ತಿ ಈ ಕವನಕ್ಕಿದೆ. ಮಾನವತೆಯ ಹಾಗೂ ದೈವಿ ಪಾರಮ್ಯವನ್ನ ಒತ್ತಿ ಹೇಳುವುದು ಈ ಕವನದ ಮೂಲ ಆಶಯ ತಿರುಳು. ಜಗವೆಲ್ಲ ನಗುತ್ತಿರಲಿ, ಜಗದ ಅಳಲು ನನಗಿರಲಿ ಎನ್ನುವುದು ಈ ಕವಿಯ ಮಾನವೀಯತೆ. ತಾನು ಅಳುತ್ತಿದ್ದರೆ ಜಗತ್ತು ತನ್ನನ್ನು ಎತ್ತಿಕೊಳ್ಳಬಲ್ಲದು, ಆದರೆ ತಾನು ನಕ್ಕು ಜಗತ್ತು ಅಳುತ್ತಿದ್ದರೆ ಈ ಕವಿಯ ಸಹಿಸದು. ಆದ್ದರಿಂದ ತನ್ನ ಎದೆ ಬರಿದಾದರೂ ಚಿಂತೆಯಿಲ್ಲ, ಈ ಜಗತ್ತು ಮಾತ್ರ ಸದಾ ಸಂತೋಷದಿಂದ ಒಪ್ಪುತ್ತಿರಲಿ ಎನ್ನುವುದು ಕವಿಯ ಆಶಯ. ಅಲ್ಲದೆ ಈ ಕವಿಗೆ ದೈವವಿ ಪಾರಮ್ಯದಲ್ಲಿ ಅಪಾರವಾದ ನಂಬಿಕೆ. ವಿಶ್ವವನ್ನೇ ತುಂಬಿರುವ ಈಶ್ವರನೇ ಅಳುತ್ತಿದ್ದರೆ ಅವನನ್ನು ಸಂತೈಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ನಮ್ಮೆಲ್ಲರನ್ನು ಸಂತೈಸುವವನು ಆ ಈಶ್ವರನೊಬ್ಬನೇ. ಹೇ ತಂದೆ ಎಂದರೆ ಸಾಕು, ಆತ ನಮ್ಮೆಲ್ಲರನ್ನ ಕಾಯುತ್ತಾನೆ ಎಂಬ ಅಪಾರವಾದ ನಂಬಿಕೆ ಈ ಕವಿಯದು. ಮನುಷ್ಯ ಸ್ವಾರ್ಥಕ್ಕಾಗಿ ಜೀವಿಸದೆ ಲೋಕಹಿತಕ್ಕಾಗಿ ಜೀವಿಸಬೇಕು ಎನ್ನುವುದು ಈ ಕವಿಯ ಬಹುದೊಡ್ಡ ನಿಲುವು ಹಾಗೂ ಬಹುದೊಡ್ಡ ಮಾನವತೆ. ಜಗವೆಲ್ಲ ನಗುತ್ತಿರಬೇಕು, ಜಗದ ಅಳಲು ಅಂದರೆ ದುಃಖ ತನಗಿರಬೇಕು ಎಂದು ಮಾನವತೆ ಮನುಷ್ಯನ ಜೀವಿತದ ಮಂತ್ರವಾಗಬೇಕು. ತಾನು ಅಳುತ್ತಿದ್ದರೆ ಜಗತ್ತು ತನ್ನನ್ನು ಎತ್ತಿಕೊಳ್ಳಲಾರದೆ ಇರಲಾರದು, ಆದರೆ ತಾನು ನಕ್ಕು ಜಗತ್ತು ಅಳುತ್ತಿದ್ದರೆ ಅದನ್ನು ನೋಡಲಾಗದು ಎಂಬ ಮನೋಭಾವ ಮನುಷ್ಯ ಜೀವಕ್ಕೆ ಬೇಕೆನ್ನುತ್ತಾನೆ ಈ ಕವಿ. ಮಾನವನ ಎದೆ ತೆರವಾಗಿ ವಿಶ್ವದ ಎದೆ ಒಕ್ಕುತ್ತಿರಬೇಕು. ಅಂತಹ ವಿಶ್ವದಲ್ಲಿ ಮನುಷ್ಯ ತನ್ನ ಎದೆಯನ್ನು ತೇಲಿಸಬೇಕು. ಇಡೀ ವಿಶ್ವವೇ ಬತ್ತಿ ಮಾನವನದೇ ಉಕ್ಕಿದರೆ ಪ್ರಯೋಜನವಿಲ್ಲ. ಆದ್ದರಿಂದ ಮಾನವ ಲೋಕದ ಒಳಿತಿಗಾಗಿ ದುಡಿಯುವುದು ಜೀವನ ಸಾರ್ಥಕದ ಪರಮದಾರಿ ಎನ್ನುತ್ತಾನೆ. ಈ ಲೋಕ ಜೀವನದ ಬಗೆಗೆ ಈ ಕವಿಗೆ ಅಪಾರವಾದ ಪ್ರೀತಿ. ಲೋಕಕ್ಕೆ ಸಿರಿತನ ಬಂದರೂ ತನಗೆ ಬಡತನವೇ ಇರಲಿ ಎನ್ನುತ್ತಾನೆ ಈ ಕವಿ. ತನ್ನ ಈ ಮಾನವೀಯತೆ ಲೋಕದ ಜನರ ಮಾನವೀಯತೆ ಆಗಬೇಕೆನ್ನುವುದು ಈ ಕವಿಯ ಆಶಯ.
ಕೈಯೊಡ್ಡಿದರೆ ಲೋಕ ತನಗೆ ಕೊಡದಿರದು, ಕೊಟ್ಟೇ ಕೊಡುತ್ತದೆ. ಆದರೆ ಲೋಕವೇ ನಾಶವಾದರೆ ಮಾಡುವುದೇನು? ಆದ್ದರಿಂದ ಲೋಕಹಿತ ಬಹು ಮುಖ್ಯವೆನ್ನುತ್ತಾನೆ ಈ ಕವಿ. ಈ ಕವಿಗೆ ದೈವಿ ಪಾರಮ್ಯದಲ್ಲಿ ಅಪಾರವಾದ ನಂಬಿಕೆ. ವಿಶ್ವವನ್ನು ತುಂಬಿರುವ ಈಶ್ವರನೇ ನಮ್ಮೆಲ್ಲರನ್ನ ಕಾಪಾಡುವನು. ಆತನೇ ಅಳತೊಡಗಿದರೆ ಸಂತೈಸಲು, ಸಮಾಧಾನಪಡಿಸಲು ಯಾವನಿಂದಲೂ ಸಾಧ್ಯವಿಲ್ಲ. ಹೇ ತಂದೆ ಎಂದರೆ ಸಾಕು, ಆತ ನಮ್ಮೆಲ್ಲರನ್ನ ಕಾಪಾಡುತ್ತಾನೆ ಎಂಬ ಬಲವಾದ ನಂಬಿಕೆ ಈ ಕವಿಯದು ಎಂಬುದು ಇಷ್ಟು ಆ ಪ್ರಬಂಧ ರೂಪದ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗದೊಂದಿಗೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.